ಹಾಯ್.
ಹಲೋ. ಗಿಫ್ಟ್.
ನಿಮಗಾಗಿ ಗಿಫ್ಟ್.
ಹೋಯ್ತ ಲೆಕ್ಕದ.
Valentine's Day gift.
ಓ ಯಾನ ಆನಿ.
ಎಲ್ಲಿ ಗಿಫ್ಟ್?
ಇಲ್ಲೇ ಮಲ್ಲ ಗಿಫ್ಟೇ వచ్చಿ ಖುಷಿ.
ಎಂತ ತುಳು ಎಂತ? ಕನ್ನಡದಲ್ಲಿ ಮಾತಾಡಬೇಕು.
ಎಂತ ಉಂಟು ಇದ್ರಲ್ಲಿ?
ಎಂತ ನನಗೆ ಗೆಸ್ ಮಾಡಬೇಕು.
ಹೇಳಿ ಅಲ್ಲ.
ಫ್ಯಾನ್ ಹಾಕ.
ವಿಡಿಯೋ ಎಲ್ಲ ಯಾಕೆ ಮಾಡ್ತಿದ್ದೀರಾ?
ಈಗೆಲ್ಲ
ನಾನೊಂದು ನನಗೆ ಬೇಕಾದಾಗೆ ಎಕ್ಸ್ಪ್ರೆಷನ್ ಕೊಡ್ಲಿಕ್ಕೆ ಸಾಗುದಿಲ್ಲ.
ಈಗೆಲ್ಲರೂ ವಿಡಿಯೋ. ಈಗ ನಿನಗೆ ಬೇಕಾದಲ್ಲ, ಓವರ್ ಎಕ್ಸ್ಪ್ರೆಷನ್.
<laughs> ಹಾಗಲ್ಲ, ಅಂದ್ರೆ ಇದು ಎಕ್ಸೈಟ್ಮೆಂಟ್ ತರಲ್ಲ. ಏನಿದೆ ಇದರಲ್ಲಿ?
ಏನಿದೆ ಹಂಗೆ ಗೊತ್ತಿಲ್ಲ, ಕೊಟ್ಟರು.
ಏನಿದು?
ನಿಮ್ಮ
ಏನು ಡ್ರೆಸ್ ತರ ಕಾಣ್ತಾ ಇದೆ. ಎಂತ ಇದು? Tiffin bag, tiffin bag. ನಾನು ಮೊನ್ನೆಯಿಂದ ಸಹ ಹೇಳ್ತಾ ಇದ್ದೇನೆ, ನನಗೆ ಲ್ಯಾಪ್ಟಾಪ್ ಕೊಂಡೋಗ್ಲಿಕ್ಕೆ ಬ್ಯಾಗಲ್ಲಿ ಎರಡೆರಡು ಇಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ. ಅದಕ್ಕೆ ತಂದದ.
ಕ್ಯೂಟ್ ಇಲ್ಲ ನೋಡೋದಲ್ಲಿ? ಸ್ಮೈಲ್ ಉಂಟು.
ಓ, ಸೋ ಬ್ಯೂಟಿಫುಲ್. ಎಷ್ಟು ಚಂದ ಉಂಟು. ಫಸ್ಟ್ ಟೈಮ್ ನಿಮ್ಮ ಚಾಯ್ಸ್ ನನಗೆ ಇಷ್ಟು ಇಷ್ಟ ಆಗುದು.
ಏನ?
ಫಸ್ಟ್ ಟೈಮ್ ನಿಮ್ಮ ಚಾಯ್ಸ್ ನನಗೆ ಇಷ್ಟು ಇಷ್ಟ ಆಗುದು. ತುಂಬಾ ಪ್ರೀತಿ ಉಂಟು.
ಅದು ಕ್ಯೂಟ್ ಉಂಟು ಸ್ಮೈಲ್, ಅದಕ್ಕೆ ಆರ್ಡರ್.
ಹಾ, smiling. Oh, matching matching colour. Oh, same, matching matching.
ಹ್ಞೂ. ಉಂಟಾ? ಸ್ಪೇಸ್ ಉಂಟಾ?
ಸ್ಪೇಸ್ ತುಂಬ ಉಂಟು.
ಒಳ್ಳೆ ಉಂಟಾ ಮೆಟೀರಿಯಲ್?
ಒಳ್ಳೆ ಉಂಟು ಮೆಟೀರಿಯಲ್, ಬಾರಿ ಚಂದ ಉಂಟು. ನನ್ನ ಟಿಫಿನ್ ಇಡ್ಬೋದು.
ಅದು ಇದು ಒಳಗೆ ಅಲ್ಲ?
ವಾಟರ್ ಬಾಟಲ್ ಕೂಡ.
ವಾಟರ್ ಇದು ಏನ ನೀರು ಇದೇ ಆಗುದಿಲ್ಲ.
ಹೌದು, ನೀರಿಗೋಸ್ಕರನೇ. ನನ್ನದು ಥರ್ಮಸ್ ಕೂಡ ಒಳಗೆ ಫಿಕ್ಸ್ ಆಗ್ತದೆ. ಎರಡು ಟಿಫಿನ್ ಇಡ್ಬೋದು, ಮೂರು ನಾಲ್ಕು ಟಿಫಿನ್ ಇಡ್ಬೋದು ಮೇಲೆ ಮೇಲೆ. ಸೊ ನೈಸ್, ತುಂಬಾ ಯೂಸ್ಫುಲ್ ಥಿಂಗ್ ಇದು. ಸುಮ್ಮನೆ ಎಂತ ಎಂತ ಕೊಡೋದಕ್ಕೆ ಅಂತ.
ತೋರ್ಸು. ನೋಡಿ, ಇದು ಸ್ಮೈಲ್. ಈ ಸ್ಮೈಲ್ ಇತ್ತು. ಅದು ಹೈಟ್ ಸಮ್ 30 ಸೆಂಟಿಮೀಟರ್ ಏನೋ ಇದೆ.
ಯಾವ್ದು?
ಹಾಗೆ ಆರ್ಡರ್ ಮಾಡಿದೆ, ಎಲ್ಲದಕ್ಕೆ ಆಗ್ತದೆ.
ಅಮೆಝಾನಾ?
ಮೀಶೋ.
ಓ, ಮೀಶೋದಲ್ಲಿ ಬಹಳ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಬರ್ತುಂಟು. ನಾವು ಮೀಶೋದೇ ಹಾಲ್ ಮಾಡುವಾಗೆ.
ಅಲ್ಲ, ಮೀಶೋ ಆ್ಯಕ್ಚುಲಿ ಸುಮ್ಮ ಇಂಥದಕ್ಕೆಲ್ಲ ಮೀಶೋ ಬೆಸ್ಟ್. ದೊಡ್ಡ ದೊಡ್ಡ ಐಟಮ್ ಎಲೆಕ್ಟ್ರಾನಿಕ್ಸ್ ಎಲ್ಲ ಉಂಟಲ್ಲ, ಅಂಥದಕ್ಕೆಲ್ಲ ಆಫರಲ್ಲಿ ಸಿಗ್ತದೆ ಅಮೆಝಾನ್, ಫ್ಲಿಪ್ಕಾರ್ಟ್. ಸೇಮ್ ಈ ಸೆಲ್ಲರ್ಸ್ ಎಲ್ಲ ಅಲ್ಲಿ ಅವರು ಎಲ್ಲಿ ಇರ್ತಾರೆ, ಅಲ್ಲಿ ನಿಮಗೆ ಇದೆಲ್ಲ ಕಮಿಷನ್ ಎಲ್ಲ ಜಾಸ್ತಿ ಜಾಸ್ತಿ ಇರ್ತದೆ. ಇದು ಸ್ವಲ್ಪ ಕಮ್ಮಿ ಇರ್ತದೆ.
ಸ್ವಲ್ಪ ವೀಕ್ ಉಂಟು ಅಂತ
ಹೌದಾ?
ಸ್ವಲ್ಪ.
ನೋಡು ಇನ್ನೊಮ್ಮೆ 2 3.
ಫ್ಲೆಕ್ಸಿಬಲ್ ಇಲ್ಲ ನೋಡಿ, ಬೇಕು ಬೇಕಾದಾಗೆ ಇದು ಒಂಥರ ಸಾಫ್ಟ್ ಆಗಿ ಉಂಟು.
ಅದು ಬೆಳಿಗ್ಗೆ ಮೇಲೆ ಸಂಜೆ ಮೇಲೆ ತೆಗೆಯುದಲ್ಲ, ಎರಡು ಸಲ ಸಾಕು.
ಅಲ್ಲ ಅಲ್ಲ, ಈ ಜಿಪ್ ನೋಡಿ, ಅವರು ಸ್ಪೂನ್ ಥರ ಎಲ್ಲ ಕ್ರಿಯೇಟಿವ್ ಆಗಿ ಮಾಡಲಿಕ್ಕೆ ಹೋಗಿ.
ಹೌದಾ? ಎಂತ ಮಾರೆ, ಸ್ಪೂನ್ ಆಗಿ ಉಂಟು ಮಾರೆ.
ನೋಡಿ ಇಲ್ಲಿ ಸ್ಪೂನ್ ಸ್ಪೂನ್.
ಶೇ, ಅಲ್ಲ, ಇದು ಗಟ್ಟಿ ಉಂಟು ಹೀಗೆ. ನಾನು ಎನ್ಸಿದ ಈ ಮೇಲೆ ಕೆಳಗೆ.
ಹೀಗೆ ಗಟ್ಟಿ ಉಂಟು, ಹೀಗೆ ಎಳೆಯುವಾಗ ಕಟ್ಟಾಗುವ ಥರ ಫೀಲ್ ಆಗ್ತದೆ.
ಅರ್ಜೆಂಟಿಗೆ ಸ್ಪೂನ್ ಇಲ್ಲದ್ರೆ ಇದರಲ್ಲಿ ತಿನ್ಬೋದಲ್ಲ. ಸ್ಪೂನೇ ಮಾರೆ.
ಎಷ್ಟು ದಿವಸ ಬೇಕು?
ಸ್ಪೂನ್ ಆಯ್ತು. 3 minutes video.
Thank you.